Paru Chintu TV.
ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ನರಿ ದಂಪತಿ ವಾಸವಾಗಿದ್ದವು. ಅವುಗಳಿಗೆ ಒಂದು ಮುದ್ದಾದ ಪುಟಾಣಿ ನರಿಯಿತ್ತು. ಆ ಪುಟಾಣಿ ನರಿ ತುಂಬಾ ತರಲೆಯಾಗಿತ್ತು. ಅದರ ವಿರುದ್ಧ ಯಾವಾಗಲೂ ಕಾಡಿನ ಇತರ ಪ್ರಾಣಿಗಳಿಂದ ಹೆತ್ತವರಿಗೆ ದೂರುಗಳು ಬಂದೇ ಬರುತ್ತಿದ್ದವು. ಆ ಪುಟಾಣಿ ನರಿಯು ಪ್ರಾಣಿಗಳ ಮಧ್ಯೆ ಜಗಳ ಹಚ್ಚುವುದು, ಬೇರೆ ಬೇರೆ ಪ್ರಾಣಿಗಳ ಮರಿಗಳಿಗೆ ಕಾಡಿಸುವುದು, ಪಕ್ಷಿಗಳ ಮೊಟ್ಟೆಗಳನ್ನು ಕದ್ದು ಎಲ್ಲಾದರೂ ಬಚ್ಚಿಡುವುದು, ಕಾಡು ಕೋಳಿಗಳನ್ನು ಅಟ್ಟಿಸಿಕೊಂಡು ಹೋಗಿ ಹಿಂಸಿಸುವುದು ಇತ್ಯಾದಿಗಳನ್ನು ಮಾಡುತ್ತಿತ್ತು. ನರಿ ದಂಪತಿ ತಮ್ಮ ಮರಿಯನ್ನು ಕೂರಿಸಿ ಎಷ್ಟೇ ಬುದ್ಧಿ ಹೇಳಿದರೂ ಆ ಪುಟಾಣಿ ನರಿ ತನ್ನ ತರಲೆ ಬುದ್ಧಿ ಬಿಡುತ್ತಿರಲಿಲ್ಲ. ತಂದೆ ತಾಯಿಗೆ ತಮ್ಮ ಮಗುವಿನದೇ ಚಿಂತೆಯಾಗಿತ್ತು. ಹೀಗಿರುವಾಗ ಒಂದು ದಿನ ತಾಯಿ ನರಿ ಪುಟಾಣಿ ನರಿಯನ್ನು ಕರೆದು, ತೋಳದ ಮನೆಯಲ್ಲಿ ಒಂದಿಷ್ಟು ಮಾಂಸದ ತುಣುಕುಗಳನ್ನು ಎರವಲಾಗಿ ತೆಗೆದುಕೊಂಡು ಬಾ ಅಂತ ಹೇಳಿ ಕಳುಹಿಸಿತು. ತೋಳದ ಹತ್ತಿರ ತರಲೆ ನರಿಯ ಆಟ ನಡೆಯುತ್ತಿರಲಿಲ್ಲ. ತೋಳ ಕೊಟ್ಟ ಮಾಂಸದ ತುಣುಕುಗಳನ್ನು ತೆಗೆದುಕೊಂಡು ಮನೆಯ ದಾರಿ ಹಿಡಿದ ಪುಟಾಣಿ ನರಿಯು ದಾರಿಯಲ್ಲಿ ನಡೆಯುವಾಗ ನಾನು ಏನಾದರೂ ತರಲೆ ಮಾಡಬೇಕು ಎಂದು ಯೋಚಿಸಿತು. ಈ ಸಲ ಏನಾದರೂ ಬೇರೆ ಉಪಾಯ ಮಾಡಬೇಕು. ನಾನೇ ತರಲೆ ಮಾಡಿದ್ದು ಎಂದು ಯಾರಿಗೂ ಗೊತ್ತಾಗಬಾರದು ಎಂದು ಯೋಚನೆ ಮಾಡುತ್ತಾ ನಡೆದ ಪುಟಾಣಿ ಮರಿಗೆ ಒಂದು ಮರದ ಮೇಲಿದ್ದ ಗೂಡು ಕಾಣಿಸಿತು. ಅದರಲ್ಲಿ ಇನ್ನೂ ಹಾರಲು ಬಾರದ ಪುಟ್ಟ ಮರಿಗಳಿದ್ದವು. ಅವುಗಳಿಗೆ ತೊಂದರೆ ಕೊಡಬೇಕು ಎಂದು ಯೋಚಿಸಿ ನರಿ ಮರಿ ಮರವನ್ನೇರಿತು. ಮರದ ಮೇಲಿದ್ದ ಒಂದು ಬಳ್ಳಿಯನ್ನು ಕಿತ್ತು ಅದರ ತುದಿಗೆ ಒಂದು ಕಲ್ಲು ಕಟ್ಟಿ ಗೂಡಿಗೆ ಬಂದು ಬಂದು ಬಡಿಯುವಂತೆ ಒಂದು ರೆಂಬೆಯನ್ನು ನೋಡಿ ಅದಕ್ಕೆ ಕಟ್ಟಿತು. ತಾನು ಅದೇ ರೆಂಬೆಯ ಹಿಂಭಾಗಕ್ಕೆ ಬಂದು ಕಲ್ಲು ಕಟ್ಟಿದ ಬಳ್ಳಿಯನ್ನು ಜೋರಾಗಿ ತೂಗುವಂತೆ ತಳ್ಳಿತು. ಗೂಡಿಗೆ ಬಡಿದ ಕಲ್ಲು ಅಷ್ಟೇ ವೇಗದಲ್ಲಿ ವಾಪಸ್ ಬಂದು ನರಿಯ ಕಣ್ಣಿಗೆ ಬಡಿಯಿತು. ಪುಟಾಣಿ ನರಿ ಗಲಿಬಿಲಿಗೊಂಡು ಅಯ್ಯೋ ಅಂತ ಕೂಗಾಡಿತು. ಕಣ್ಣಿಗೆ ಏಟು ಬಿದ್ದ ನೋವಿಗೆ ಮರದಿಂದ ಜೋರಾಗಿ ನೆಲಕ್ಕೆ ಬಿತ್ತು. ಅದರ ಒಂದು ಕಾಲು ಕೂಡ ಮುರಿದು ಹೋಯಿತು. ತೋಳ ಕೊಟ್ಟ ಮಾಂಸದ ತುಂಡುಗಳು ಮಣ್ಣು ಪಾಲಾದವು. ಗಲಿಬಿಲಿಗೊಂಡ ಪುಟಾಣಿ ನರಿ ಅಳುತ್ತಾ ಮನೆಯ ಕಡೆ ಹೊರಟಿತು. ಅಳುವ ನರಿಯನ್ನು ನೋಡಿದ ಅದರ ತಂದೆ ತಾಯಿ ಗಾಬರಿಗೊಂಡು, ಯಾಕೆ ಪುಟ್ಟ, ಏನಾಯಿತು ಅಂತ ಕೇಳಿದವು. ಆಗ ಪುಟಾಣಿ ನಡೆದ ವಿಚಾರವನ್ನೆಲ್ಲ ಹೇಳಿತು. ಆಗ ಪುಟಾಣಿ ನರಿಗೆ ತನ್ನ ತಂದೆ ತಾಯಿ, ಮಗು, ನಾವು ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡಲು ಹೊರಟಾಗ ಅದು ನಮಗೇ ತಿರುಗು ಬಾಣವಾಗುತ್ತದೆ. ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿದರೆ ನಮಗೂ ಒಳ್ಳೆಯದಾಗುತ್ತದೆ. ಅದರಿಂದ ಯಾವತ್ತೂ ಒಳ್ಳೆಯ ದಾರಿಯಲ್ಲಿಯೇ ಸಾಗಬೇಕು ಎಂದು ಹೇಳಿತು. ಪುಟಾಣಿ ನರಿ ತಾನು ಇಷ್ಟು ದಿನ ಮಾಡಿದ ತರ್ಲೆಗಳನ್ನು ನೆನಪಿಸಿಕೊಂಡು ದುಃಖಪಟ್ಟಿತು ಮತ್ತು ಇನ್ನೊಂದು ಬಾರಿ ತರ್ಲೆ ಮಾಡುವುದಿಲ್ಲವೆಂದು ಶಪಥ ಮಾಡಿತು. ಆಗ ನರಿ ದಂಪತಿಗೆ ಎಲ್ಲಿಲ್ಲದ ಖುಷಿ ಉಂಟಾಯಿತು.